ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತೊಂದು ಸೂಪರಾಗಿ ಕ್ರಿಸ್ಪಿಯಾಗಿ ಬರೋದು ಒಂದು ಜಾಂಗೀರ್ ಮಾಡೋದು ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡುವ. ನಾವು ಕಾರ್ನ್ಫ್ಲವರು, ಮೈದಾ ಯಾವುದು ಸಹ ಹಾಕದೆ ಒಂದು ಜಾಂಗೀರ್ ಮಾಡ್ತಾಯಿದ್ದೀನಿ. ನೀವು ಸಹ ನೋಡಿ ಹೇಗಾಗ್ತದೆ ಅಂತೇಳಿ ನಿಮಗೂ ಸಹ ಟ್ರೈ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಸೂಪರ್ ಟೇಸ್ಟಿಯಾಗಿದ್ದು ಮಾಡಿದ ತಕ್ಷಣ ಮನೆಯಲ್ಲಿ ಖಾಲಿಯಾಗುವಂಥ ಜಾಂಗೀರ್. ಇಲ್ಲಿ ನೋಡಿ, ನಾನು ಒಂದು ಲೋಟ ಉದ್ದಿನಬೇಳೆ ತಗೊಂಡಿದ್ದೀನಿ. ಈ ಉದ್ದಿನಬೇಳೆ ನಾನು ತೊಳೆದು ಬಿಸಿಲಲ್ಲಿ ಒಣಗಿಸ್ಕೊಂಡು ತಗೊಂಡಿದ್ದೀನಿ. ಯಾಕೆಂದರೆ ಅದ್ರಲ್ಲಿ ತುಂಬ ಪೌಡರೆಲ್ಲ ಇರ್ತದೆ, ಹಾಗಾಗಿ ಅದನ್ನು ತೊಳೆದು ಒಣಗಿಸ್ಕೊಂಬಂದಿದ್ದೀನಿ. ನಿಮಗೆ ಟೈಮಲ್ಲಿದ್ದರೆ ಒಂದು ಚಂಡಿ ಬಟ್ಟೆಯಲ್ಲಿ ಚೆಂದ ಮಾಡಿ ಒರೆಸಿ ತಗದು ತೆಗೆದು ಬಿಡಿ, ಆಗ ಅದು ಕ್ಲೀನಾಗಿ ಸಿಗ್ತದೆ. ಇದನ್ನೀಗ ನಾವು ಒಂದು ತವಕ್ಕೆ ಹಾಕ್ಕೊಂಡಿದ್ದೀನಿ, ಪ್ಯಾನಿಗೆ ಹಾಕ್ಕೊಂಡು ಅದನ್ನು ಸ್ಲೋ ಗ್ಯಾಸಲ್ಲಿ ಫ್ರೈ ಮಾಡ್ಕೊಳ್ಳುವ. ಫ್ರೈ ಮಾಡ್ಕೊಳ್ಳೋದ್ರೆ ನಮಗೆ ಕಲರ್ ಚೇಂಜ್ ಆಗಿ ಬರಬಾರ್ದು, ಹೀಗೆ ಇರಬೇಕು, ಆದರೆ ಅದು ಫ್ರೈ ಆಗಿ ಸಿಗಬೇಕು. ಸ್ಲಿಮ್ಮಲ್ಲಿ ಸಮಾಧಾನದಲ್ಲಿ ಫ್ರೈ ಮಾಡ್ಕೊಳ್ಳುವ. ನೋಡಿ, ಹೀಗೆ ಫ್ರೈ ಮಾಡ್ತಾ ಇರಬೇಕಾಗೆ ಒಳ್ಳೆ ಫ್ರೈ ಆಗಿ ಸಿಕ್ಕಿದೆ ನೋಡಿ. ಕಲರ್ ಚೇಂಜ್ ಆಗಲಿಲ್ಲ, ಆದರೆ ಫ್ರೈ ಆಗಿದೆ ನೋಡಿ. ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ. ನೋಡಿ, ಈಗ ತಣ್ಣಗಾಗಿದೆ. ಈಗ ನಾವು ಚಿಕ್ಕ ಮಿಕ್ಸಿ ಜಾರ್ ಉಂಟಲ್ಲ, ನಾವು ಚಟ್ನಿ ಚಟ್ನಿ ಎಲ್ಲ ಮಾಡ್ತೇವೆ ನೋಡಿ, ಆ ಜಾರಿಗೆ ಹಾಕ್ಕೊಳ್ಳಿ. ಹಾಗಾದರೆ ನಮಗೆ ಫೈನ್ ಪೌಡರ್ ಸಿಗ್ತದೆ ಇದರಲ್ಲಿ. ಇದನ್ನೀಗ ಪೌಡ್ರ್ ಮಾಡ್ಕೊಂಡು ಬರುವ. ಈಗ ನೋಡಿ, ನಾನು ಈ ಥರ ಪೌಡರ್ ಮಾಡ್ಕೊಂಡಿದ್ದೇನೆ ನೋಡಿ ಹೀಗೆ. ಇದನ್ನೀಗ ಒಂದು ಜಲ್ಲಡಿ ಹಿಡ್ಕೊಂಡು ನಾವು ಅದನ್ನು ಜಲ್ಲಡಿಸಿ ತೆಗೆಯುವ. ನಾನು ಪ್ಯಾನಿಗೆ ಹಾಕ್ಕೊಳ್ತಿದ್ದೇನೆ, ಯಾಕೆಂದರೆ ಕೆಳಗೆ ಚೆಲ್ತದೆ ಅಂತ ಪ್ಯಾನಿಗೆ ಹಾಕ್ಕೊಳ್ತೀನಿ. ಪ್ಯಾನ್ ಪ್ಯಾನಲ್ಲಿ ನಾವು ಜಲ್ಲಡಿಸ್ಕೊಂಡು ತೆಗೆಯುವ. ನಮಗೆ ಪೌಡ್ರ್ ಮಾತ್ರ ಸಾಕಾಗಿದ್ದರಿಂದ ಮಿಡ್ಲು ಮಿಡ್ಲು ಒಂದೊಂದು ಬೇಳೆ ಸಿಕ್ಕಿದರೆ ಅಕಸ್ಮಾತು ಅದು ಒಳ್ಳೇದು ಬರೋದಿಲ್ಲ. ಹಾಗಾಗಿ ನಾನು ಜಲ್ಲಡಿಸಿ ತೆಗಿತಿದ್ದೇನೆ ನೋಡಿ. ಹೀಗೆ ಜಲ್ಲಡಿಸಿ ತೆಗೆಯುವ. ಇದು ನಮಗೆ ಅಂತ ವೇಸ್ಟ್ ಆಗೋದಿಲ್ಲ. ನಾವು ದೋಸೆ ಮತ್ತು ಇಡ್ಲಿ ಅಂತ ಮಾಡುವಾಗ ಇದನ್ನು ಹಾಕಿದರೆ ಹಿಟ್ಟು ಕಲರ್ಸಿರುವಾಗ ಹಾಕಿಟ್ರೆ ಆಯಿತು. ಇದಕ್ಕೆ ನಾನೀಗ ಒಂದು ಬೌಲಿಗೆ ಇದು ಮಾಡಿದ್ದೀನಿ, ಎರಡು ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತದೆ. ಒಂದೇ ಒಂದು ಪಿಂಚು ಉಪ್ಪು ಹಾಕ್ಕೊಳ್ತಿದ್ದೀನಿ, ಸ್ವಲ್ಪ ಫುಡ್ ಕಲರ್. ಜಾಂಗೀರ್ ಆದಮೇಲೆ ಕಲರ್ ಬೇಕಲ್ಲ, ಹಾಗಾಗಿ ಫುಡ್ ಕಲರ್ ಹಾಕ್ತಿದ್ದೀನಿ. ಇದನ್ನೀಗ ಒಳ್ಳೆ ನಾವು ಮಿಕ್ಸ್ ಮಾಡುವ, ಗಂಟಿಲ್ಲದ ರೀತಿಯಲ್ಲಿ ಮಿಕ್ಸ್ ಮಾಡಬೇಕು. ನೀರು ಬಿಸಿ ನೀರಲ್ಲ, ನಾರ್ಮಲ್ ನೀರು, ತಣ್ಣ ತಣ್ಣೀರನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡೋದೊಂದು ನಮಗೆ ನಿಧಾನದಲ್ಲಿ ಸಮಾಧಾನದಲ್ಲಿ ಮಿಕ್ಸ್ ಮಾಡಬೇಕು. ಅದು ಫ್ಲಫಿಯಾಗಿ ಬರಬೇಕೀಗ ಒಳ್ಳೆ ಮಿಕ್ಸ್ ಮಾಡಬೇಕು, ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಾಡಬೇಕು, ಫ್ಲಫಿಯಾಗಿ ಸಿಗಬೇಕು ನೋಡಿ ಈ ಥರ. ನಾನೊಂದು ಕಾಲು ಸ್ಪೂನ್ ಸೋಡಾ ತಗೊಂಡಿದ್ದೀನಿ, ಅಡುಗೆ ಸೋಡಾ. ಅದಕ್ಕೊಂದು ಸ್ಪೂನ್ ನೀರು ಹಾಕಿ ಅದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿ ಅದಕ್ಕೆ ಹಾಕುವ, ಹಾಗೆ ಮಿಕ್ಸ್ ಮಾಡುವ. ಯಾಕೆಂದರೆ ಗರಿ ಗರಿಯಾಗಿ ಬರಬೇಕಂತ. ನಿಮಗೆ ಇಷ್ಟ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲಂದರೆ ಬೇಡ. ಇದು ಫುಲ್ ಆಪ್ಷನ್. ಇದು ನೋಡಿ, ಈಗ ಒಳ್ಳೆ ತಿರುಗಿಸಿ ನಮಗೆ ಅದು ಫ್ಲಫಿ ಆಗುವಾಗಿರಲಿ. ಇಲ್ಲಿ ನಾವು ಪಾಕ ಮಾಡ್ಕೊಳ್ಳುವ. ಪಾಕ ಮಾಡಲಿಕ್ಕೆ ನಾನು ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ.
ಮುಕ್ಕಾಲು ಲೋಟೆಯಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಆ ಸಕ್ಕರೆ ಹಾಕಿದ ನಂತರ ಅದಕ್ಕೆ ಒಂಚೂರು ಫುಡ್ ಕಲರ್ ಹಾಕಿ ಒಂದೆಳೆ ಪಾಕ ಸ್ವಲ್ಪ ತಿಕ್ಕಾಗಿ ಬರಬೇಕು, ನಮ್ಮ ಜಾಂಗೀರ್ ಅದರಲ್ಲಿ ಮುಳುಗಬೇಕು, ದಪ್ಪಾಗಿ ಹಿಡಿಬೇಕು. ಇದನ್ನಿಲ್ಲಿ ಮಾಡಿ ಬದಿಗಿಟ್ಕೊಳ್ಳುವ. ನೋಡಿ, ನಾನು ಇನ್ನೊಂದು ಲೋಟ ತಗೊಂಡಿದ್ದೀನಿ. ಲೋಟೆಯಲ್ಲಿ ಒಂದು ಹಾಲಿನ ತೊಟ್ಟೆ, ಹಾಲಿನ ತೊಟ್ಟೆ ನಿಮಗೆ ಜಾಂಗೀರ್ ಮಾಡೋದು ತೊಟ್ಟೆ ಸಿಗ್ತದೆ, ಅದನ್ನು ಬೇಕಿದ್ರೆ ಅದರಲ್ಲಿ ಇಟ್ಕೊಳ್ಳಿ. ಈ ಪ್ಲಾಸ್ಟಿಕನ್ನು ನಾವು ಹೀಗೆ ಮಾಡಿ ಇಟ್ಕೊಂಡು ಈ ಸ್ಪೂನ್ ಸಹಾಯದಿಂದ ಇದರೊಳಗೆ ಹಾಕ್ಕೊಳ್ಳುವ. ನಾವು ನಾವು ಮೊದಲೇ ಪ್ಲಾಸ್ಟಿಕನ್ನು ಕಟ್ ಮಾಡಬಾರ್ದು ತುದಿಯನ್ನು. ಇದು ಹಿಟ್ಟಾಕಿ ನೋಡಿ ನಮ್ಗೆ ಎಷ್ಟು ಬೇಕಾಗಿ ಕಟ್ ಮಾಡಬೇಕು. ಮೊದಲೇ ಕಟ್ ಮಾಡ್ಕೊಂಡ್ಬಿಟ್ರೆ ಎಂತಾಗ್ತದೆ ಅಂದರೆ ಅದು ನಾವು ತೆಗೆಯುವಾಗ ಇಳಿದೋಗ್ತದೆ. ನೋಡಿ, ಹೀಗೆ ಮಾಡಿ ಕ್ಲೀನಾಗಿ ನಮಗೆ ಟೈಟ್ ಮಾಡಿ ಇಟ್ಕೊಳ್ಳಿ ಕೈ. ಆಗ ನಮಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ನೋಡಿ, ಚೂರು ಕಟ್ ಮಾಡಬೇಕು, ತುಂಬ ಕಟ್ ಮಾಡಿ ದಪ್ಪ ಬಂದುಬಿಡ್ತದೆ ಹಾಗೆ. ನೋಡಿ ನೋಡಿ ಇಲ್ಲಿ ಎಣ್ಣೆ ಬಿಸಿ ಇಟ್ಟಿದ್ದೀನಿ, ಎಣ್ಣೆ ಆಗಿದೆ ನೋಡಿ. ಈಗ ನಿಧಾನದಲ್ಲಿ ನಾವು ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಬಿಡಿಸ್ಕೊಂಡ್ರೆ ಸಾಕು. ತುಂಬ ಈಸಿಯಲ್ಲಿ ಮಾಡ್ಕೊಳ್ಳೋಂಥ ಜಾಂಗೀರು. ನಾವು ಯಾವಾಗಲೂ ಬೇಕರಿಯಲ್ಲಿ ತಗೊಂಡು ಬಂದು ತಿಂತೇವೆ, ಅದು ನೋಡುವಾಗ ಆಸೆ ಆಗ್ತದೆ. ಮನೆಯಲ್ಲಿ ಮಾಡುವಾಗ ನಮಗೆ ತುಂಬ ಈಸಿ ಅನ್ನಿಸ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಈಸಿ ಅಂತ ತುಂಬ ಈಸಿ ಅಂತದೆ. ನೋಡಿ ಎಷ್ಟು ಚೆಂದ ಬರ್ತದೆ, ತುಂಬ ಈಸಿ. ಹೀಗೆ ಎಷ್ಟು ಕ್ಲೀನಾಗಿ ಬರ್ತಾ ಉಂಟು ನೋಡಿ. ಹೀಗೆ ಮಾಡಿದರೆ ಆಯಿತು. ನಾನು ಎರಡು ರೌಂಡ್ ತಗೊಂಡಿದ್ದೀನಿ, ನೀವು ಬೇಕಾದರೆ ಒಂದು ರೌಂಡ್ ತಗೊಳ್ಳಿ. ಎಷ್ಟು ಚೆಂದ ಬಂದಿದೆ ನೋಡಿ. ಇದನ್ನು ಹಾಕಿದ ತಕ್ಷಣ ತಿರುಗಿಸಿ ಹಾಕಬಾರ್ದು, ಒಂದು ಸೆಕೆಂಡ್ ಬಿಡಬೇಕು. ಅದು ಯಾಕೆಂದರೆ ಅದು ಅಲ್ಲಿಗೆ ಕಟ್ಟಾಗ್ತದೆ, ಅದರಲ್ಲಿ ಗ್ರಿಪ್ ಇರೋದಿಲ್ಲ. ಸ್ವಲ್ಪ ಬೆಂದ ಮೇಲೆ ಅದನ್ನು ತಿರುಗಿಸಿ ಹಾಕಬೇಕು. ಒಂದು ಚಿಕ್ಕ ಸ್ಪೂನ್ ಇಲ್ಲ ಕಡ್ಡಿ ಸಹಾಯದಿಂದ ತಿರುಗಿಸಿ ಹಾಕಿದರೆ ಆಯಿತು. ನೋಡಿ, ಘಮ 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 ಪರಿಮಳ ಬರ್ತಾ ಉಂಟು. ಜಾಂಗೀರ್ ಅಂದರೆ ಯಾರಿಗೆ ಸಹ ಇಷ್ಟ ಆಗೋದಿಲ್ಲ ಹೇಳಿ. ಜಾಂಗೀರ್ ಅದು ಸ್ವೀಟ್ ಅಂದರೆ ಹೆಚ್ಚಿನವರಿಗೆ ಇಷ್ಟ ಆಗ್ತದೆ. ನೋಡಿ, ಇದೀಗ ಕ್ರಿಸ್ಪಿಯಾಗಿ ಬೆಂದಿದೆ. ಕ್ರಿಸ್ಪಿಯಾಗಿ ಬೆಂದದನ್ನು ತೆಗೆದು ನಾವು ಪಾಕದಲ್ಲಿ ಹಾಕಬೇಕು. ಪಾಕದಲ್ಲಿ ಹಾಕಿ ಬಿಡಬಾರ್ದು, ಸಕ್ಕರೆ ಪಾಕಕ್ಕೆ ಹಾಕಿ ಹೀಗೆ ತೆಗೆದು ಬಿಡಬೇಕು. ಆಚೆ ಆಚೆಯಿಂದ ಒಂದು ಸಲ ಈಚೆ ಒಂದು ಸಲ ಹಾಕಿ ತೆಗಿಬೇಕು. ಯಾಕೆಂದರೆ ತುಂಬ ಸಕ್ಕರೆ ಪಾಕ ಹೇಳ್ಕೊಂಡ್ರೆ ನಮಗೆ ಅದು ಸ್ಮೂತಾಗಿ ಸಿಗ್ತದೆ, ತುಂಬ ಸ್ಮೂತ್ ಆಗಬಾರ್ದು. ನೋಡಿ, ನಮ್ಮ ಸಕ್ಕರೆ ಪಾಕ ರೆಡಿ ಉಂಟು. ಇದನ್ನೀಗ ಹಾಕಿ ಈ ಸೈಡ್ ಒಂದು ಸಲ ತಿರುಗಿಸಿ ಆ ಸೈಡ್ ಒಂದು ಸಲ ತಿರುಗಿಸಿ ತೆಗೆದು ಬಿಡಬೇಕು. ಆಗ ಕ್ರಿಸ್ಪಿಯಾಗಿ ಒಳ್ಳೆ ಒಂದು ಜಾಂಗೀರ್ ಅಂತಲೇ ಹೇಳ್ಬೋದು. ನೀವು ಸಹ ಮಾಡಿ ನೋಡಿ. ಯಾರಿಗೆಲ್ಲ ಇಷ್ಟ ಆಗಿದೆ ನಮಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜಾಂಗೀರ್ ಒಂದ್ಸರಿ ಮಾಡಿ ನೋಡಿ, ನನ್ನ ಕಮೆಂಟಲ್ಲಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು. ದೇವರ ಒಳ್ಳೇದು ಮಾಡಲಿ.